ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಅಂಗವಾಗಿ ಕಾಸರಗೋಡು ಮಂಜೇಶ್ವರದ ಅನೇಕ ಕಡೆಗಳಲ್ಲಿ ಸಂಭ್ರಮಾಚರಣೆ ಜರುಗಿತು. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಮಂಗಲ್ಪಾಡಿ ಗ್ರಾಮದ ಬೇಕೂರು ಗ್ರಾಮದಲ್ಲಿ ಬ್ರಹ್ಮಶ್ರೀ ಮುಗೇರ ಕೊರಗಜ್ಜ ಗುಳಿಗಜ್ಜರ ದೈವಸ್ಥಾನದಲ್ಲಿ ಬಹು ವಿಜೃಂಭಣೆಯಿಂದ ನಡೆಸಲಾಯಿತು. ಭಜನೆ, ಸಾಮೂಹಿಕ ರಾಮನಾಮ ಜಪ ನಡೆದು ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಮುಂದಾಳು ಕೃಷ್ಣ ಶಿವಕೃಪಾ ಕುಂಜತ್ತೂರು ಸತ್ಸಂಗ ನೆರವೇರಿಸಿಕೊಟ್ರು. ರಾಷ್ಟ್ರ ಸೇವಿಕಾ ಸಮಿತಿಯ ಹಿರಿಯ ಕಾರ್ಯಕರ್ತೆ ಹಾಗೂ ಕರಸೇವಕಿ ಜಯಂತಿ ಅಮ್ಮನವರು ಧಾರ್ಮಿಕ ಸಂದೇಶವನ್ನ ನೀಡಿದ್ರು. ಬ್ರಹ್ಮಶ್ರೀ ಮುಗೇರ ಸಮಿತಿಯ ಶ್ರೀಯುತ ಆನಂದ ಬೇಕೂರು ಮತ್ತು ಶ್ರೀ ಬಾಬು ಕನ್ನಡಿಬಾರೆ, ಶ್ರೀಮತಿ ಮೀರಾ ಆಳ್ವಾ ಉಪಸ್ಥಿತರಿದ್ದರು.
ಶೇಖರ ಸರ್ವ ಪ್ರಾಣಪತೆ ಸ್ವಾಮಿ ಸರ್ವ ಪ್ರಾಣಪತೆ ಆಶ್ರಿತ ಕಲ್ಪಲತೀಕ ಆಶ್ರಿತ ಕಲ್ಪಲತೀಕ ಆಪದ್ಬಾಂಧವ ಓಂ ಜಯ ಜಗದೀಶ ಹರೇ. ಮಾತ ಪಿತಾ ಗುರು ದೈವ
ಬಾಯಾರು ಪ್ರಶಾಂತಿ ವಿದ್ಯಾಕೇಂದ್ರದಲ್ಲಿ ವಿಶೇಷ ರಾಮನಾಮ ಸಂಕೀರ್ತನೆ ಜರುಗಿತು. ಬಳಿಕ ಪ್ರಶಾಂತಿ ಸೇವಾ ಟ್ರಸ್ಟ್ನ ಕೋಶಾಧಿಕಾರಿಗಳಾದ ಶ್ರೀ ಮಾಣಿಪಾಡಿ ನಾರಾಯಣ ಭಟ್ ಇವರು ಸತ್ಸಂಗ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಶ್ರೀ ಸ್ವಾಮಿಗೆ ವಿಶೇಷ ಮಂಗಳಾರತಿಯನ್ನ ಬೆಳಗುವ ಮೂಲಕ ಕಾರ್ಯಕ್ರಮ ಸಂಪನ್ನಗೊಂಡಿತು.
ಜಗನ್ನಾಥ ನಾದ ಬ್ರಹ್ಮ ಜಗನ್ನಾಥ ನಾಗೇಂದ್ರ ಶಯನ ಓಂ ಜಯ ಜಗದೀಶ ಹರೇ. ಓಂಕಾರ ರೂಪ ಓಜಸ್ವಿ ಸಾಯಿ ಮಹಾದೇವ ಸತ್ಯ ಸಾಯಿ ಮಹಾದೇವ ಮಂಗಳಹಾರತಿ ಅಂದುಕೋ ಮಂಗಳಹಾರತಿ ಅಂದುಕೋ ಮಂದರ ಗಿರಿಧಾರಿ ಓಂ ಜಯ ಜಗದೀಶ ಹರೇ. ನಾರಾಯಣ ನಾರಾಯಣ ಓಂ ಸತ್ಯ ನಾರಾಯಣ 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 ಓಂ ನಾರಾಯಣ ನಾರಾಯಣ ಓಂ ಸತ್ಯ ನಾರಾಯಣ ನಾರಾಯಣ ಓಂ ಸತ್ಯ ನಾರಾಯಣ ನಾರಾಯಣ ಓಂ ಓಂ ಜಯ ಸದ್ಗುರುದೇವ. ನಾರಾಯಣ.
ಮಂಗಲ್ಪಾಡಿ ಅಂಬಾರು ಶ್ರೀ ಸದಾಶಿವ ದೇವಸ್ಥಾನದಲ್ಲಿ ವಿಶೇಷ ಭಜನೆ ಸೇವೆಯೊಂದಿಗೆ ಶ್ರೀರಾಮತೀರ್ಥ ಕ್ಷೇತ್ರ ಟ್ರಸ್ಟ್ ಮಂಗಲ್ಪಾಡಿ ಗ್ರಾಮ ಸಮಿತಿ ಆಶ್ರಯದಲ್ಲಿ ಶ್ರೀರಾಮೋತ್ಸವ ಮತ್ತು ಮಂಗಲ್ಪಾಡಿ ಆಸುಪಾಸಿನ ಕರಸೇವಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಮಂಗಳೂರು ವಿಭಾಗ ಗ್ರಾಮ ವಿಕಾಸ ಸಂಯೋಜಕರಾದ ಶ್ರೀ ಜಿತೇಂದ್ರ ಪ್ರತಾಪನಗರ, ಶ್ರೀರಾಮತೀರ್ಥ ಕ್ಷೇತ್ರ ಟ್ರಸ್ಟ್ ಚೆರುಗೋಳಿ ಗ್ರಾಮ ಸಮಿತಿ ಸಂಚಾಲಕಿಯಾದ ಶ್ರೀಮತಿ ರೇವತಿ ಕಮಲಾಕ್ಷ ಉಪಸ್ಥಿತರಿದ್ದರು. ಕೊಡ್ಡೇರಿನ ಶ್ರೀ ನಿತ್ಯಾನಂದ ಯೋಗಾಶ್ರಮದಲ್ಲಿಯೂ ವಿದ್ಯಾರ್ಥಿಗಳಿಂದ ಅನೇಕ ಕಾರ್ಯಕ್ರಮ ನಡೆಯಿತು. ನಡೆದ ಕಾರ್ಯಕ್ರಮದಲ್ಲಿ ಬಾಲಕಲಾವಿದೆ ಅಕ್ಷತಾ ಮಂಗಲ್ಪಾಡಿ ಸೀತಾದೇವಿಯ ಪಾತ್ರದಲ್ಲಿ ಕಾಣಿಸಿಕೊಂಡರು.
अद्भुत है महिमा दो अक्षर के नाम की। सुनो राम कथा जय बोलो श्री राम की। श्री राम जय राम जय जय राम, श्री राम जय राम जय जय राम, श्री राम जय राम जय जय राम।
ಕಾಳಿಕಾಂಬ ಶಾಖೆ ಹಾಗೂ ರಾಮಭಕ್ತರು ಶ್ರೀ ಕಾಳಿಕಾ ಪರಮೇಶ್ವರಿ ದೇವಸ್ಥಾನ ಬಂಗ್ರಮಂಜೇಶ್ವರ ಕರಸೇವೆಗೆ ತೆರಳಿದಂತಹ ಮೂವರು ಕರಸೇವಕರಾದ ಚಿನ್ಮಯಾನಂದ ಆಚಾರ್ಯ, ಭಾಸ್ಕರ್ ಬಿಎಂ, ಶಾರದಾ ಕಲಾ ಆರ್ಟ್ಸ್ನ ಕೃಷ್ಣಜಿ ಮಂಜೇಶ್ವರ ಇವರನ್ನ ಸನ್ಮಾನಿಸಲಾಯಿತು.